ನಮ್ಮೂರು ಅಂದರೆ ಕುಂದಾಪುರದ maravantheಯ ಶ್ರೀ ವರಾಹಸ್ವಾಮಿ ಹಾಗೂ ಗಂಗಾಧರೇಶ್ವರ ಸ್ವಾಮಿಯ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಈ ದೇವಸ್ಥಾನದ ವಿಶೇಷತೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ಉತ್ತರಾಯಣ ಮುಗಿದು ಇನ್ನೇನು ದಕ್ಷಿಣಾಯಣ ಆರಂಭದ ಕಾಲ. ಶ್ರಾವಣ ಮಾಸಕ್ಕೆ ಮುನ್ನುಡಿ ಬರೆಯುವ ಸಮಯ. ಕರ್ಕಾಟಕ ಅಮಾವಾಸ್ಯೆ ಅಂದರೆ ಆಟಿ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆ. ಈ ದಿನ ಅದು ಈ ಮಳೆಗಾಲದಲ್ಲಿ ಎಲ್ಲೂ ನಡೆಯದ ಜಾತ್ರೆ ಹಬ್ಬ ನಮ್ಮ maravantheಯಲ್ಲಿ ನಡೆಯುತ್ತದೆ. ಇಲ್ಲಿಂದಲೇ ಎಲ್ಲ ಹಬ್ಬ ಹರಿದಿನಗಳ ಆರಂಭವಾಗುತ್ತದೆ. ಒಂದು ಕಡೆ ಸುಂದರ ಮನೋಹರ ಕಡಲ ತೀರ, ಇನ್ನೊಂದೆಡೆ ಸೌಪರ್ಣಿಕಾ ನದಿಯ ರಮಣೀಯ ನೋಟ, ಮತ್ತೊಂದೆಡೆ ತೆಂಗಿನ ಸಾಲು ಸಾಲು. ಆಹಾ, ಸ್ವರ್ಗದಂಥ ಊರು ನಮ್ಮೂರು. ಇಂತಹ ವಿಶೇಷ ಸ್ಥಳದಲ್ಲಿ ಸುಮಾರು ಎಂಟು ನೂರು ವರ್ಷಗಳ ಪುರಾತನ ದೇವಾಲಯವಿದ್ದು, ಇದನ್ನು ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಸ್ಥಾನ ಅಥವಾ ಮಾರಸ್ವಾಮಿ ದೇವಸ್ಥಾನ ಎಂದು ಕರೆಯಲ್ಪಡುತ್ತದೆ. ಇದು ನಮ್ಮ ಮೀನುಗಾರರ ಇಷ್ಟಾರ್ಥಗಳನ್ನು ಪೂರೈಸುವ ದೈವವಾಗಿದೆ. ಅದರ ಪಕ್ಕದಲ್ಲೇ ಗಂಗಾಧರೇಶ್ವರ ದೇವಸ್ಥಾನವಿದೆ. ಗಂಗಾಧರೇಶ್ವರನಿಗೆ ಮೊದಲು ಪೂಜೆ, ನಂತರ ವರಾಹದೇವರಿಗೆ ನಂತರದ ಪೂಜೆ ಸಲ್ಲಿಸುವುದು ಇಲ್ಲಿನ ಪರಂಪರೆ. ಇನ್ನು ಪ್ರತಿ ಯಾವುದೇ ದೇವಾಲಯಕ್ಕೂ ಹೋಗುವುದಾದರೂ ಅದರ ಹಿನ್ನೆಲೆ ವಿಶೇಷತೆ ತಿಳಿದು ಹೋದರೆ ಆ ದೇವಸ್ಥಾನದ ಮೇಲೆ ನಂಬಿಕೆ ಇನ್ನೂ ಹೆಚ್ಚುತ್ತದೆ. ಹಾಗಾದರೆ ಇವತ್ತು ನಮ್ಮೂರಿನ ಈ ದೇವಸ್ಥಾನದ ಹಿನ್ನೆಲೆಯನ್ನು ನನಗೆ ತಿಳಿದ ಮಟ್ಟಿಗೆ ತಿಳಿಸುತ್ತೇನೆ. ಭಕ್ತಿಪೂರ್ವಕವಾಗಿ ಮನಸ್ಸಿಟ್ಟು ಕೇಳಿರಿ. ಮೊದಲು ಗಂಗಾಧರೇಶ್ವರ ದೇವಸ್ಥಾನದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ದೇವಲೋಕದ ಒಡೆಯನಾದ ಇಂದ್ರನಿಗೆ ಒಮ್ಮೆ ಗೌತಮ ಮಹರ್ಷಿಯ ಪತ್ನಿಯಾದ ಸಾಧ್ವಿ ಮಹಿಳೆ ಅಹಲ್ಯೆಯ ಮೇಲೆ ಮನಸ್ಸಾಗುತ್ತದೆ. ಅವಳನ್ನು ವರಿಸಬೇಕೆಂದು ಪರಿಪರಿಯಾಗಿ ಯೋಚಿಸುತ್ತಿದ್ದ ಇಂದ್ರನಿಗೆ ಯಾವುದೇ ಮಾರ್ಗ ದೊರೆಯುವುದಿಲ್ಲ. ಆದರೆ ಋಷಿಪತ್ನಿಯನ್ನು ವರಿಸುವುದು ಅಷ್ಟು ಸುಲಭವಲ್ಲ. ಹಾಗಾಗಿ ಏನಾದರೂ ಉಪಾಯ ಮಾಡಿ ಅಹಲ್ಯೆಯನ್ನು ಪಡೆಯಬೇಕೆಂಬ ಉಪಾಯ ಇಂದ್ರನದು. ಅಗ್ನಿದೇವನ ಮೊರೆ ಹೋದ ಮತ್ತು ಅಗ್ನಿದೇವನಿಗೆ ಕಕ್ಕೂಟನಾಗಿ ಅಂದರೆ ಕೋಳಿಯಾಗಿ ಅವಧಿಗೂ ಮುನ್ನವೇ ಕೂಗು, ಗೌತಮ ಮಹರ್ಷಿಯನ್ನು ಎಚ್ಚರಿಸುವಂತೆ ತಿಳಿಸಿದ. ಹಾಗೆಯೇ ನಡೆದುಕೊಂಡ ಅಗ್ನಿದೇವ ಕೊಕ್ಕೂಟನಾಗಿ ಅವಧಿಗೂ ಮುನ್ನವೇ ಕೂಗಿದ. ಆಗ ಮಹರ್ಷಿ ಮುಂಜಾನೆಯ ಸ್ನಾನಕ್ಕೆಂದು ನದಿಯ ತೀರಕ್ಕೆ ತೆರಳಿದರು. ಇದೇ ಸಮಯಕ್ಕೆ ಕಾಯುತ್ತಿದ್ದ ಇಂದ್ರ ಗೌತಮ ಮಹರ್ಷಿಯ ರೂಪ ಪಡೆದು ಅಹಲ್ಯೆಯನ್ನು ವರಿಸಿದ. ಆದರೆ ಇತ್ತ ಗೌತಮ ಮಹರ್ಷಿಗೆ ಏನೋ ತಪ್ಪಾಗಿದೆ ಎಂದು ಅನಿಸತೊಡಗಿತು. ಹಾಗೂ ಇತ್ತ ಆಶ್ರಮದತ್ತ ಬಂದು ನೋಡಿದಾಗ ಅಹಲ್ಯೆಯ ಜೊತೆ ತನ್ನ ರೂಪ ಧರಿಸಿದ ಇಂದ್ರನನ್ನು ನೋಡಿ ಕುಪಿತನಾದ ಗೌತಮ ಮಹರ್ಷಿ ಶಾಪವಿತ್ತರು. ಆಗ ಅಹಲ್ಯೆ, ನನ್ನದೇನು ತಪ್ಪಿಲ್ಲ ಸ್ವಾಮಿ, ನಾನು ಇಂದ್ರನ ಕುತಂತ್ರಕ್ಕೆ ಬಲಿಯಾಗಿದ್ದೇನೆ ಎಂದಾಗ ಗೌತಮ ಮಹರ್ಷಿ ಇದರ ಅರಿವಾಗಿ, ಕೊಟ್ಟ ಶಾಪ ಹಿಂಪಡೆಯಲಾಗದು, ನೀನು ಇಲ್ಲೇ ಶಿಲೆಯಾಗಬೇಕು. ಮುಂದೊಂದು ದಿನ ಶ್ರೀರಾಮನ ಪಾದಸ್ಪರ್ಶದಿಂದ ನಿನ್ನ ಶಾಪ ವಿಮೋಚನೆಯಾಗುತ್ತದೆ, ಆಗ ನಾನು ನಿನ್ನನ್ನು ವರಿಸುತ್ತೇನೆ ಎನ್ನುತ್ತಾನೆ ಗೌತಮ ಮಹರ್ಷಿ.
ಆದರೆ ಇತ್ತ ಇಂದ್ರನಿಗೆ ತನ್ನ ತಪ್ಪಿನ ಅರಿವಾಗುವುದಿಲ್ಲ. ಗೊತ್ತಿದ್ದು ಮಾಡಿದ್ದು ಮಹಾಪಾಪ ಎಂದು ಆಗ ಮಹರ್ಷಿ ಇಂದ್ರನಿಗೆ ಶಾಪವಿತ್ತರು. ನೀನು ಒಬ್ಬ ಋಷಿಪತ್ನಿ ಸಾಧ್ವಿ ಮಹಿಳೆ ಅಹಲ್ಯೆಯ ಮೇಲೆ ಕಣ್ಣು ಹಾಕಿದ್ದಕ್ಕಾಗಿ ನಿನ್ನ ಮೈಯೆಲ್ಲ ಕಣ್ಣಾಗಿ ಹೋಗಲಿ, ನೀನು ಸಹಸ್ರಾಕ್ಷನಾಗಿ ಹೋಗು ಎಂದು ಮತ್ತು ನಿನ್ನ ಮೈಯೆಲ್ಲ ಯೋನಿಯಾಗಿ ಹೋಗಲಿ ಎಂದು ಭೀಕರ ಶಾಪ ಕೊಡುತ್ತಾನೆ. ನಂತರ ತನ್ನ ತಪ್ಪನ್ನರಿತ ಇಂದ್ರ ಪಶ್ಚಾತ್ತಾಪಕ್ಕಾಗಿ ಶಾಪ ವಿಮೋಚನೆಯ ಮಾರ್ಗವನ್ನು ಕೇಳುತ್ತಾನೆ. ಆಗ ಗೌತಮ ಮಹರ್ಷಿ ಎಲ್ಲಿ ಸಮುದ್ರ ಹಾಗೂ ನದಿ ಹತ್ತಿರವಿದ್ದರೂ ಎರಡೂ ಕೂಡುವುದಿಲ್ಲವೋ ಅಲ್ಲಿ ಹೋಗಿ ಬ್ರಹ್ಮದೇವನ ಕುರಿತು ತಪಸ್ಸು ಮಾಡು, ಬ್ರಹ್ಮದೇವ ನಿನಗೆ ಪರಿಹಾರ ಮಾರ್ಗ ಸೂಚಿಸುತ್ತಾರೆ ಎನ್ನುವರು. ನಂತರ ಇಂದ್ರ ಇಂತಹದೊಂದು ಜಾಗವನ್ನು ಹುಡುಕಾಡುತ್ತಾ ಬಂದಾಗ ಅವನಿಗೆ ಕಂಡದ್ದು ಈ ನಮ್ಮ maravanthe. ಇಲ್ಲಿ ಬ್ರಹ್ಮದೇವನ ಕುರಿತು ತಪಸ್ಸು ಮಾಡಿ ಪ್ರತ್ಯಕ್ಷನಾದಾಗ ಬ್ರಹ್ಮದೇವ ಹೇಳುತ್ತಾನೆ, ನೀನು ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಎಲ್ಲವನ್ನು ತ್ಯಜಿಸಿ ಮಹಾದೇವನನ್ನು ಒಲಿಸಿಕೊ, ಆಗ ಮಹಾದೇವ ನಿನ್ನ ಪಶ್ಚಾತ್ತಾಪದ ಮಾರ್ಗ ತಿಳಿಸುವರು ಎಂದರು. ಆಗ ಇಂದ್ರ ಶಿವಲಿಂಗವನ್ನು ಸ್ಥಾಪಿಸಿ ತಪಸ್ಸನ್ನು ಆಚರಿಸಿದ. ಇದನ್ನು ಅರಿತ ಶಿವ ಇಂದ್ರನಿಗೆ ಅಗ್ನಿ ಪರೀಕ್ಷೆಯನ್ನು ಒಡ್ಡಿದ. ತನ್ನ ಜಟೆಯಿಂದ ಒಂದು ಗಂಗಾ ಬಿಂದುವನ್ನು ಒಂದು ಗಂಗಾ ಬಿಂದುವನ್ನು ಧರೆಗೆ ಇಳಿಸಿ ಕನ್ಯೆಯನ್ನಾಗಿ ಇಂದ್ರನನ್ನು ಪರಿ ಪರಿಯಾಗಿ ಕಾಡುವಂತೆ ಮಾಡಿದ. ಆದರೆ ಇಂದ್ರನಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ನಾನು ಮಾಡಿದ ಪಾಪದ ಫಲ ಇದು ನನ್ನನ್ನು ಇಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ, ನಾನು ಇನ್ನು ಇಂತಹ ತಪ್ಪನ್ನು ಮಾಡುವುದಿಲ್ಲ ಎಂದು ಅವಳಿಗೆ ತಿಳಿಸಿದಾಗ ಸಾಕ್ಷಾತ್ ಮಹಾದೇವ ಪ್ರತ್ಯಕ್ಷನಾಗಿ ಆ ಕನ್ಯೆಯನ್ನು ಸೌಪರ್ಣಿಕಾ ನದಿಯಂತೆ ಹರಿಯಲು ಬಿಡುತ್ತಾನೆ. ನಂತರ ಇಂದ್ರನಿಗೆ ಮಹಾದೇವ ಹೇಳುತ್ತಾನೆ, ಈ ಸೌಪರ್ಣಿಕಾ ನದಿಯಲ್ಲಿ ನೀನು ಮುಳುಗಿ ನಿನ್ನ ಪಾಪವನ್ನು ಕಳೆದುಕೊ ಎಂದು. ಆಗ ಇಂದ್ರ ಹಾಗೆಯೇ ಮಾಡಿ ತನ್ನ ಶಾಪವನ್ನು ವಿಮೋಚಿತನಾಗುತ್ತಾನೆ. ಹಾಗೆ ಇಲ್ಲಿ ಗಂಗೆಯನ್ನು ಭೂಮಿಗೆ ಇಳಿಸಿದ ಗಂಗಾಧರೇಶ್ವರ ಎಂದು ಹೆಸರು ಪಡೆದು ಮಹಾದೇವ ನೆಲೆಯೂರುತ್ತಾರೆ. ಹಾಗಾಗಿ ಈ ದೇವಸ್ಥಾನಕ್ಕೆ ಗಂಗಾಧರೇಶ್ವರ ಎಂಬ ಹೆಸರು ಬರುತ್ತದೆ. ನಂತರ ಇಲ್ಲಿ ವರಾಹಸ್ವಾಮಿ ದೇವಸ್ಥಾನದ ಹಿನ್ನೆಲೆಯನ್ನು ಕೇಳುವುದಾದರೆ, ಕೇರಳದ ಯಾವುದೋ ಒಬ್ಬ ಮಹಾರಾಜಸ್ವಾಮಿ ಎಂಬ ರಾಜ ಬುದ್ಧಿ ಭ್ರಮಣೆಯಿಂದ ಪುತ್ರಹತ್ಯೆಯನ್ನು ಗೈದಿರುತ್ತಾನೆ. ಪುತ್ರಹತ್ಯೆ ಮಹಾದೋಷ. ಇದರ ಪಶ್ಚಾತ್ತಾಪಕ್ಕಾಗಿ ಶಿವನನ್ನು ಧ್ಯಾನಿಸುತ್ತಾನೆ. ಶಿವ ಪ್ರತ್ಯಕ್ಷನಾಗಿ ಹೇಳುತ್ತಾನೆ, ವರಾಹ, ಮಹಾವಿಷ್ಣು ಹಾಗೂ ಶ್ರೀ ನಾರಸಿಂಹ ಈ ಮೂರು ವಿಗ್ರಹಗಳನ್ನು ಚಿನ್ನದ ರಥದಲ್ಲಿ ಹಡಗಿನಲ್ಲಿ ತೇಲಿ ಬಿಡಬೇಕು. ಅದು ಎಲ್ಲಿಗೆ ಹೋಗಿ ಸಂಧಿಸುತ್ತದೆಯೋ ಅಲ್ಲಿ ಆ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು ಎಂದು. ಆಗ ಮಹಾರಾಜ ಅಂತೆಯೇ ನಡೆದುಕೊಳ್ಳುತ್ತಾನೆ. ಹಡಗಿನಲ್ಲಿ ಚಿನ್ನದ ರಥವನ್ನು ಹಾಕಿ ಆ ಮೂರು ವಿಗ್ರಹವನ್ನು ಇಟ್ಟು ಅದರ ಹಿಂದೆಯೇ ಹಿಂಬಾಲಿಸುತ್ತಾ ಹೋಗುತ್ತಾನೆ. ಆ ಹಡಗು ತೇಲಿ ಬಂದು ಈ maravanthe ಎಂಬ ಸೌಪರ್ಣಿಕಾ ನದಿ ತಟದಲ್ಲಿ ಬಂದು ನೆಲೆಯೂರುತ್ತದೆ. ಆಗ ಮಹಾರಾಜ ಆ ವಿಗ್ರಹವನ್ನು ಅಲ್ಲೇ ಪ್ರತಿಷ್ಠಾಪಿಸಿ ಪೂಜಿಸತೊಡಗುತ್ತಾನೆ ಮತ್ತು ತನ್ನ ಪುತ್ರ ಹತ್ಯೆಯ ದೋಷವನ್ನು ನಿವಾರಣೆ ಮಾಡಿಕೊಳ್ಳುತ್ತಾನೆ. ಹೀಗೆ ಅವನ ರಾಜ್ಯ ಉತ್ತರ ಉತ್ತರ ಅಭಿವೃದ್ಧಿಯಾಗುತ್ತದೆ. ಅದಕ್ಕಾಗಿ ಈ ದೈವವನ್ನು ಮಹಾರಾಜಸ್ವಾಮಿ ಶ್ರೀ ವರಾಹ ದೇವಸ್ಥಾನ ಎಂದು ಕರೆಯಲ್ಪಡುತ್ತದೆ. ವಿಷ್ಣು ಹಾಗೂ ವಿಷ್ಣುವಿನ ದಶಾವತಾರಗಳಲ್ಲಿ ಎರಡು ಮುಖ್ಯ ಅವತಾರಗಳಾದ ವರಾಹ ಹಾಗೂ ನರಸಿಂಹ ದೇವರನ್ನು ಇಲ್ಲಿ ಪೂಜಿಸಲಾಗುವುದು. ಹಾಗೂ ಗರ್ಭಗುಡಿಯ ಎದುರಿನಲ್ಲಿ ಮೀನು ಮತ್ತು ಆಮೆ ಶಿಲ್ಪವನ್ನು ಕೆತ್ತಿಸಲಾಗಿದೆ. ಇಲ್ಲಿ ದೇವರಿಗೆ ಪೂಜೆ ಸಲ್ಲಿಸುವುದಲ್ಲದೆ ವರ್ಷದಲ್ಲಿ ಒಮ್ಮೆ ಮೀನು, ಆಮೆ, ಮೊಸಳೆಗಳಿಗೂ ಪೂಜೆ ಸಲ್ಲಿಸಲಾಗುವುದು. ಭಕ್ತರು, ಅದರಲ್ಲೂ ಮೀನುಗಾರರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿದ್ದಕ್ಕಾಗಿ ಮತ್ತು ಕಾಲಕಾಲಕ್ಕೆ ಮಳೆ ಬೆಳೆ ಒದಗಿಸಿದ್ದಕ್ಕಾಗಿ ಮತ್ತು ಗಂಗಾಮಾತೆ ಮೀನುಗಾರರನ್ನು ಪ್ರತಿ ಸಮಯಕ್ಕೂ ರಕ್ಷಿಸಿದ್ದಕ್ಕಾಗಿ ಈ ಸಲುವಾಗಿ ದೇವರಿಗೆ ಅಭಾರಿ ಸೇವೆಯನ್ನು ಸಲ್ಲಿಸಲಾಗುವುದು. ಅಭಾರಿ ಸೇವೆ ಎಂದರೆ ಅದು ಒಂದು ಮುಡಿ ಅಕ್ಕಿಯನ್ನು, ಅಂದರೆ ಸರಿಸುಮಾರು ಹದಿನೈದು ಬುಟ್ಟಿ ಅಕ್ಕಿಯನ್ನು ಅನ್ನವನ್ನಾಗಿ ಬೇಯಿಸಿ ಇಲ್ಲಿನ ನದಿಯಲ್ಲಿ ಮಾಡಿರುವ ನಿಗಳನ ಗುಂಡಿಗೆ ಅರ್ಪಿಸಲಾಗುವುದು. ಅಲ್ಲಿ ಮೊಸಳೆಗಳು ಅಂದರೆ ನಿಗಳ ಒಂದು ಪ್ರಸಾದವನ್ನು ಸ್ವೀಕರಿಸಿ ಭಕ್ತರಿಗೆ ಆಶೀರ್ವದಿಸಿ ಕಾಲಕಾಲಕ್ಕೆ ಮಳೆ ಬೆಳೆ ಅಕಾಲಿಕ ಮಳೆಯನ್ನು ತಡೆದು ಆಶೀರ್ವದಿಸುತ್ತದೆ ಎಂಬ ವಾಡಿಕೆ. ಇಲ್ಲಿ ರಂಗಪೂಜೆ ವಿಶೇಷ ಪೂಜೆಯಾಗಿದೆ. ಹಾಗೂ ಸೋಮವಾರದಂದು ಇಲ್ಲಿ ಭಕ್ತರಿಗೆ ಭೋಜನ ಪ್ರಸಾದ ಸಹ ಏರ್ಪಡಿಸಲಾಗಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.